ಇವತ್ತಿನ ಕ್ಲಾಸ್ ಅಲ್ಲಿ ನಾವು ಏನು ಪ್ರಾಕ್ಟೀಸ್ ಮಾಡ್ತೀವಿ ಏನು ಡಿಸ್ಕಸ್ ಮಾಡ್ತೀವಿ ಅಂದ್ರೆ ಸೈಲೆಂಟ್ ಲೆಟರ್ಸ್ ಕಳೆದ ಎರಡು ಕ್ಲಾಸ್ ಅಲ್ಲಿ ನಾನು ಸೈಲೆಂಟ್ ಲೆಟರ್ಸ್ ಸ್ಟಾರ್ಟ್ ಮಾಡಿದ್ದೆ ರೈಟ್ ಸೊ ಸೈಲೆಂಟ್ ಲೆಟರ್ಸ್ ಇಂಗ್ಲೀಷಲ್ಲಿ ಅಲ್ಲಿ ಎಷ್ಟು ಮುಖ್ಯ ಅಂತ ಹೇಳಿದ್ರೆ ಇಂಗ್ಲೀಷ್ ಓದೋದು ಬರೆಯೋದು ನೀವು ಕಂಪ್ಲೀಟ್ ಆಗಿ ಕಲಿಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸೈಲೆಂಟ್ ಲೆಟರ್ಸ್ನ ಕಲೀಲೇಬೇಕು ಸೈಲೆಂಟ್ ಲೆಟರ್ಸ್ ಇಲ್ಲದಾನೆ ನಿಮಗೆ ಇಂಗ್ಲೀಷ್ ಓದೋದು ಯಾಕೆಂದ್ರೆ ಏಯ್ಟಿ ಪರ್ಸೆಂಟ್ ಇಂಗ್ಲೀಷ್ ಅಲ್ಲಿ ಏಯ್ಟಿ ಪರ್ಸೆಂಟ್ ವರ್ಡ್ಸ್ ಅಲ್ಲಿ ನಿಮಗೆ ಸೈಲೆಂಟ್ ಲೆಟರ್ಸ್ ಇರುತ್ತೆ ಇದರ್ಥ ಪ್ಯಾರಾಗ್ರಾಫ್ ಅಲ್ಲಿ ನೂರು ಪದಗಳಿದ್ರೆ ಅದರಲ್ಲಿ ಎಂಬತ್ತು ಪದಗಳಲ್ಲಿ ನಿಮಗೆ ಒಂದು ಎರಡು ಇಲ್ಲ ಮೂರು ಸೈಲೆಂಟ್ ಲೆಟರ್ಸ್ ಇದೇ ಇರುತ್ತೆ ಐಡೆಂಟಿಫೈ ಮಾಡಿ ಆ ಸೈಲೆಂಟ್ ಅಕ್ಷರಗಳನ್ನು ಬಿಟ್ಟು ಹೇಗೆ ಓದೋದು ಅಥವಾ ಸೈಲೆಂಟ್ ಅಕ್ಷರಗಳು ಒಂದು ಪದದಲ್ಲಿ ಬಂದಾಗ ಅದನ್ನು ಬರೆಯೋದು ಹೇಗೆ ಅಂತ ನಾವು ಕಲಿಬೇಕು ರೈಟ್ ಸೊ ಹೋದ ಲಾಸ್ಟ್ ಕ್ಲಾಸ್ ಅಲ್ಲಿ ನಾವೇನು ಡಿಸ್ಕಸ್ ಮಾಡಿದ್ವಿ ಟಿ ಟಿ ತನಕ ಡಿಸ್ಕಸ್ ಅಲ್ಲ ಇಲ್ಲಿ ತನಕ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲೇ ಏನು ಇರಬೇಕೆ ಇಂಗ್ಲೀಷ್ ಮಾತಾಡೋದನ್ನು ಕಲಿಯಬಹುದು ಸಹ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಈಗ ಹೇಳಿಕೊಳ್ಳಿ ನಿಮಗೆ ಓದಿ ಬರಲಿಕ್ಕೆ ಬರಲ್ಲ ಬಸ್ ಬರೀ ಮಾತ್ರ ಬರುತ್ತೆ ಮಾತ್ರ ಗೊತ್ತು ಅಥವಾ ಎ ಸಿಗುತ್ತೆ ಅಂತ ನಾವು ನಿಮಗೆ ಇಂಗ್ಲೀಷ್ನ ಬಿಸಿ ಓದಲಿಕ್ಕೆ ಮತ್ತೆ ಬರಲಿ ಸಹ ಹೇಳ್ಕೊಡ್ತೀವಿ ಅಲ್ಲದೆ ನಿಮ್ಗೆ ಒಂದು ಕನ್ನಡ ಬರಲಂತಿ ಕನ್ನಡ ಹೇಳ್ಕೊ ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು ಕನ್ನಡ ನಾವು ಹೇಳ್ಕೊಟ್ಟು ಅದ ಕಲಿಯೋದು ಅನ್ನೋದನ್ನು ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದೀವಿ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು ಇರ್ಬೋದು ಮನೆಯಲ್ಲಿ ಅಥವಾ ಓಕೆ ಮಾಡಬಹುದು ಯಾವ ಬೇಕಾದ ಈ ಕೋರ್ಸ್ ಜಯನ್ ಆಗಬಹುದು ಹಾಗಾದ್ರೆ ಸ್ನೇಹಿತರೆ ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿಂಗ್ ಅಂಡ್ ರೈಟ್ ಕರ್ಸ್ ಆಗಬೇಕು ಅಂತ ಇರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಇಲ್ಲಿ ಬರುವಂತಹ ನಂಬರ್ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ರಜಿಸ್ಟರ್ ಓಕೆ ಸೊ ಟಿ ನೋಡಿದ್ವಿ ಡಬ್ಲ್ಯೂ ಟಿ ಯು ಇ ಸೊ ಇವೆಲ್ಲ ನೋಡಿದ್ವಿ ಓಕೆ ಹೇಳ್ತೀನಿ ನಾನು ನೋಡಿ ಟಿ ಸೈಲೆಂಟ್ ಟಿ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಕಾಮನ್ ಆಗಿ ನಮಗೆ ಬ್ಯಾಲೈ ಬ್ಯಾಲೆಟ್ ಅಂತ ಬ್ಯಾಲೈ ರಾಪೋ ಅಂತ ಹೇಳಬೇಕು ರಾಪೋರ್ಟ್ ಇಲ್ಲಿ ಆರ್ ಮತ್ತೆ ಟಿ ಎರಡು ಸೈಲೆಂಟ್ ಆಗಿರುತ್ತೆ ಇಲ್ಲಿ ಬಫೆಟ್ ಅಲ್ಲ ಬಫೈ ಡೆಫಟ್ ಅಲ್ಲ ಡಬ್ ವ್ಯಾಲೆಟ್ ಅಲ್ಲ ವ್ಯಾಲೈ ಅಸ್ತಮ ಇದನ್ನ ಅಸ್ತಮಾ ಅಂತ ಹೇಳ್ತಾರೆ ಕಾಮನ್ ಆಗಿ ಕನ್ನಡದಲ್ಲಿ ಹೇಳಬೇಕಂದ್ರೆ ನಾವು ಅಸ್ತಮಾ ಅಂತ ಹೇಳ್ತೀವಿ ಬಟ್ ಅದನ್ನ ಇಂಗ್ಲಿಷ್ ಅಲ್ಲಿ ಹೇಳ್ಬೇಕಂದ್ರೆ ಆಸ್ಮಾ ಅಂತ ಹೇಳ್ಬೇಕಂದ್ರೆ ಈ ಟಿ ಮತ್ತೆ ಹೆಚ್ಚಿದೆಯಲ್ವಾ ಎಸ್ ಟಿ ಎಚ್ ಏನಿದೆ ಅದನ್ನ ಝೆಡ್ ಯೂಸ್ ಮಾಡಬೇಕು ಆಸ್ಮಾ ಆಸ್ಮಾ ಅಸ್ತಮ ಅಲ್ಲ ಮೈಕ್ ಸಮಸ್ಯೆ ಇದೆಯಾ ಈಗ ಇದೇ ನೋಡಿದ್ವಿ ಲಿಸನ್ ಫಾಸನ್ ಸೊ ಇಲ್ಲಿ ಲಿಸ್ಟ್ ಅನ್ನಲ್ಲ ಲಿಸನ್ ಫಾಸನ್ ರೈಟ್ ಇಲ್ಲಿ ಹಾಗೆ ಸಾಫ್ಟ್ ನೋಡಿ ಈ ಪದ ಸಾಫ್ಟ್ ಈ ಎಲ್ಲ ಇಲ್ಲ ಅಂದ್ರೆ ಸಾಫ್ಟ್ ಆಗುತ್ತೆ ಟಿ ಉಚ್ಚಾರಣೆ ಮಾಡಬೇಕು ಬಟ್ ಇಲ್ಲಿ ಸಾಫ್ಟನ್ ಅಂತ ಹೇಳಲ್ಲ ಸಾಫನ್ ಅಂತ ಕಾಮನ್ ಆಗಿ ಹೇಳ್ತಾರೆ ಮಾಯ್ ಅಂತ ಹೇಳಲ್ಲ ಮಾಯ್ಸನ್ ಮೋಗಿಜ್ ಸೊ ಇದು ನೋಡಿ ಕರೆಕ್ಟ್ ಆಗಿದೆ ಮೋಗಿಜ್ ಅಂತ ಹೇಳ್ಬೇಕು ಇಲ್ಲಿ ಆರ್ ಮತ್ತೆ ಟಿ ಎರಡು ಸೈಲೆಂಟ್ ಆಗಿರುತ್ತೆ ಆಮೇಲೆ ಜಿ ಆದ್ಮೇಲೆ ಐ ಎ ಬರುತ್ತಲ್ಲ ಅದನ್ನ ಐ ಅಂತ ಹೇಳಬೇಕು ಹಾಗೆ ಆಫನ್ ಸುನಾಮಿ ಬೇರೆ ರಸಲ್ ವಿಸಲ್ ಕಾಸಲ್ ಓಕೆ ಸೊ ಇದನ್ನ ಹಾಗೆ ಪ್ರೊನೌನ್ಸ್ ಮಾಡೋ ಕುಟ್ಟಿ ಅದನ್ನ ಪ್ರೊನೌನ್ಸ್ ಮಾಡೋ ಹಾಗಿಲ್ಲ ನೆಕ್ಸ್ಟ್ ಕೊಲೀಗ್ ಯು ಇ ಇಲ್ಲಿ ಯು ಇಲ್ಲಿ ಯು ಮತ್ತೆ ಇ ಸೈಲೆಂಟ್ ಆಗಿರುತ್ತೆ ಇಲ್ಲಿ ಯು ಯು ಎಲ್ಲ ಈ ವರ್ಡ್ಸ್ ಎಲ್ಲ ಎಲ್ಲ ನಿಮಗೆ ಯು ಸೈಲೆಂಟ್ ಆಗಿರುತ್ತೆ ಓಕೆ ಸೊ ಸೈಲೆಂಟ್ ಯು ನೋಡಿದ್ವಿ ಯು ಆದ್ಮೇಲೆ ಯಾವ ಅಕ್ಷರ ಯು ವಿ ಎಲ್ಲೂ ಸೈಲೆಂಟ್ ಆಗಲ್ಲ ಡಬ್ಲ್ಯೂ ಸೈಲೆಂಟ್ ಆಗುತ್ತೆ ಸೈಲೆಂಟ್ ಆಗುತ್ತೆ ನೋಡಿ ಡಬ್ಲ್ಯೂ ನಾನು ಹೇಳಿದಾಗ ನಿಮಗೆ ಯೂಶ್ವಲಿ ಡಬ್ಲ್ಯೂ ಆರ್ ಡಬ್ಲ್ಯೂ ಆರ್ ಬಂದಾಗ ಡಬ್ಲ್ಯೂ ಸೈಲೆಂಟ್ ಆಗುತ್ತೆ ಓಕೆ ಡಬ್ಲ್ಯೂ ಆರ್ ಬಂದಾಗ ಡಬ್ಲ್ಯೂ ಸೈಲೆಂಟ್ ಎಲ್ಲ ಮಾಡೂನು ಸೈಲೆಂಟ್ ಮಾಡಬೇಕು ಅದನ್ನ ಹೇಳೋ ಅವಶ್ಯಕತೆ ಇಲ್ಲ ಜಸ್ಟ್ ಆರ್ ಮಾತ್ರ ಹೇಳ್ತೀವಿ ನೋಡಿ ರೈಟ್ ರಿಸ್ಟ್ ರನ್ ರಾಂಗ್ ರಾಪ್ ಓಕೆ ಸೊ ಇಲ್ಲಿ ಟೀನು ಸೈಲೆಂಟ್ ಆಗಿರುತ್ತೆ ಟಿ ಸೈಲೆಂಟ್ ಆಗಿರುತ್ತೆ ಕೊನೆಯಲ್ಲಿ ಇನು ಸೈಲೆಂಟ್ ಆಗಿರುತ್ತೆ ನೋಡಿ ಒಂದೇ ವರ್ಡ್ ಅಲ್ಲಿ ಮೂರ್ ಅಕ್ಷರ ಸೈಲೆಂಟ್ ಇದೆ ಇದರಲ್ಲಿ ಮೂರ್ ಅಕ್ಷರ ಸೈಲೆಂಟ್ ಇದೆ ನೋಡಿ ಡಬ್ಲ್ಯೂ ಇ ಎಸ್ ಟಿ ಎಲ್ ಇದು ಡಬ್ಲ್ಯೂ ಹೇಳೋ ಹಾಗಿಲ್ಲ ಓಕೆ ಆಮೇಲೆ ಟಿ ಹೇಳೋ ಹಾಗಿಲ್ಲ ಎಲ್ ಹೇಳೋ ಅಲ್ಲಿ ಇ ಹೇಳೋ ಹಾಗಿಲ್ಲ ಏನು ಉಳಿಯುತ್ತೆ ರೆಸ್ ಆರ್ ಇ ಎಸ್ ಎಲ್ ರೇ ನೆಕ್ಸ್ಟ್ ಇದರಲ್ಲಿ ಡಬ್ಲ್ಯೂ ಡಬ್ಲ್ಯೂ ಸೈಲೆಂಟ್ ಇರುತ್ತೆ ಡಬ್ಲ್ಯೂ ಸೈಲೆಂಟ್ ಇರುತ್ತೆ ಎಚ್ಒ ಇದೆ ಹಾ ಅಂತ ಹೇಳೋಂಗಿಲ್ಲ ಹೂ ಅಂತ ಹೇಳಬೇಕು ಹೇಳ್ಬೇಕು ಎಚ್ಒ ಎಂ ಇದೆ ಹಮ್ ಅಂತ ಹೇಳುವಾಗಿಲ್ಲ ಹೂಮ್ ಅಂತ ಹೇಳ್ಬೇಕು ಇದು ಎಚ್ಒ ಇದೆ ಹೌಸ್ ಹೌಸ್ ಅಂತ ಹೇಳುವಾಗಿಲ್ಲ ಹೂಸ್ ಅಂತ ಹೇಳ್ಬೇಕು ಓಕೆ ಅದೇ ತರ ಇದು ಹೋ ಹ್ಯಾಬಾರ್ ಅಲ್ಲ ಹೂ ಓಕೆ ನಾವು ಇದರಲ್ಲಿ ನೋಡಿ ಡಬ್ಲ್ಯೂ ಸೈಲೆಂಟ್ ಆಗಿರುತ್ತೆ ಇಲ್ಲಿ ಡಬ್ಲ್ಯೂ ಅವಶ್ಯಕತೆ ಇಲ್ಲ ಆನ್ಸರ್ ಎ ಎನ್ ಎಸ್ ಇ ಆರ್ ಸಾಕು ಬಟ್ ಬರಿಬೇಕಾದ್ರೆ ಡಬ್ಲ್ಯೂ ಬರಿಬೇಕು ಇದು ಸೋಡ್ ಅಲ್ಲಿ ಡಬ್ಲ್ಯೂ ಅವಶ್ಯಕತೆ ಇಲ್ಲ ಟೂ ಅನ್ನು ಡಬ್ಲ್ಯೂ ಅವಶ್ಯಕತೆ ಇಲ್ಲ ಟಿ ಓನು ಟೂನೆ ಟಿ ಡಬ್ಲ್ಯೂ ಓನು ಟೂನೆ ಟಿ ಡಬಲ್ ಓ ಅದು ಟೂನೆ ಎಕ್ಸ್ ಎಕ್ಸ್ ಈ ವರ್ಡ್ಸ್ ಜಾಸ್ತಿ ಬರೋದಿಲ್ಲ ಪದ ಯೂಸ್ ಆಗೋದೇ ಇಲ್ಲ ಅದು ಕಾಮನ್ ಇಂಗ್ಲಿಷ್ ಅಲ್ಲಿ ಯೂಸ್ ಆಗೋದಿಲ್ಲ ನೋಡಿ ಎಕ್ಸ್ ಸೈಲೆಂಟ್ ಆಗಿರುತ್ತೆ ಸೈಲೆಂಟ್ ಓಕೆ ಕಾಮನ್ ಆಗಿ ವರ್ಡ್ಸ್ ಯೂಸ್ ಮಾಡಲ್ಲ ಬಟ್ ಎಕ್ಸ್ ಸೈಲೆಂಟ್ ಇರೋ ವರ್ಡ್ಸ್ ಯಾವುದು ಅಂತ ಕೇಳಿದ್ರೆ ಇದನ್ನು ಹೇಳ್ಬೋದು ನೀವು ಬೋರ್ಡೌ ಫೌ ರು ಸು ಇದು ವಿಚಿತ್ರವಾಗಿದೆ ಪ್ರೊನೌನ್ಸಿಯೇಷನ್ ವಿಚಿತ್ರವಾಗಿದೆ ಓಕೆ ಬೇಕಾದ್ರೆ ನೀವು ಇದನ್ನ ಇಗ್ನೋರ್ ಮಾಡಬಹುದು ನೋ ಪ್ರಾಬ್ಲಮ್ ಓಕೆ ರೈಟ್ ನೆಕ್ಸ್ಟ್ ಎಸ್ ಎಸ್ ಎಲ್ಲಿ ಸೈಲೆಂಟ್ ಆಗುತ್ತೆ ನೋಡಿ ಎಸ್ ಸೈಲೆಂಟ್ ಆಗೋ ವರ್ಡ್ಸ್ ಯಾವ್ದು ನೋಡೋಣ ನೋಡಿ ಇಲ್ಲಿ ಆಯಲ್ ಆಯಲ್ ಸೊ ಎ ಐ ಇದೆ ಐ ಅಂತ ಹೇಳ್ಬೇಕು ಎಸ್ ಸೈಲೆಂಟ್ ಆಗಿರುತ್ತೆ ಜೊತೆಗೆ ಇನು ಸೈಲೆಂಟ್ ಆಗಿರುತ್ತೆ ಕೊನೆಯಲ್ಲಿ ಈ ಬಂದ್ರೆ ಸೈಲೆಂಟ್ ಆಗಿರುತ್ತೆ ಚಾಸಿ ಸೊ ಇದನ್ನ ಎರಡು ತರ ಹೇಳ್ತಾರೆ ಅಂತ ಹೇಳ್ತಾರೆ ಬಟ್ ಕಾಮನ್ ಆಗಿ ಕಾಮನ್ ಪ್ರೊನೌನ್ಸಿಯ ಸ್ಟ್ಯಾಂಡರ್ಡ್ ಪ್ರೊನೌನ್ಸಿಯೇಷನ್ ಬಂದು ಚಾ ಸಿ ಸೊ ಎಸ್ ಅವಶ್ಯಕತೆ ಇಲ್ಲ ಇಲ್ಲಿ ಮತ್ತೆ ಮಧ್ಯದಲ್ಲಿ ಇನ್ನೊಂದು ಎಸ್ ಸೈಲೆಂಟ್ ಆಗಿರುತ್ತೆ ಸೊ ಡಬಲ್ ಎಸ್ ಬಂದಾಗ ಒಂದು ಅಕ್ಷರ ಎಲ್ಲೇ ಡಬಲ್ ಎಲ್ ಎ ಡಬಲ್ ಕಾನ್ಸನೆಂಟ್ ಡಬಲ್ ಕಾನ್ಸನೆಂಟ್ ಎಲ್ಲಿ ಬರುತ್ತೆ ಒಂದು ಕಾನ್ಸೆನೆಂಟ್ ಸೈಲೆಂಟ್ ಅಂತಾನೆ ಅನ್ಕೋಬೇಕು ಓಕೆ ಡೆಬ್ರಿ ಎಸ್ ಸೈಲೆಂಟ್ ಡೆಬ್ರಿಸ್ ಅಲ್ಲ ಡಬ್ರಿ ಆಮೇಲೆ ಐಲೆಂಡ್ ಐಲೆಂಡ್ ದ್ವೀಪ ಅಂತ ಹೇಳಿ ಐಲೆಂಡ್ ಐಲ್ಯಾಂಡ್ ಅಥವಾ ಐಲೆಂಡ್ ಅದೇ ಐಸ್ ಲ್ಯಾಂಡ್ ಅಂತ ಹೇಳಂಗಿಲ್ಲ ಐಲ್ಯಾಂಡ್ ಮತ್ತೆ ಇದು ಸೇಮ್ ಐಲ್ ಇದು ಇದು ಮತ್ತೆ ಇದು ಎರಡು ಒಂದೇ ಪ್ರೊನೌನ್ಸಿಯೇಷನ್ ಐಲ್ ಆಯಲ್ ಓಕೆ ನೆಕ್ಸ್ಟ್ ಎಸ್ ಇದರಲ್ಲಿ ನೋಡಿ ಎಸ್ ಇದು ವಿಚಿತ್ರವಾಗಿದೆ ಪದ ಇದು ಫ್ರೆಂಚ್ ವರ್ಡ್ ರಾಂಡಿ ಹೂ ಅಂತ ಹೇಳ್ಬೇಕು ಅದನ್ನ ಸೊ ಅದರಲ್ಲಿ ಎಸ್ ಸೈಲೆಂಟ್ ಆಗಿರುತ್ತೆ ಓಕೆ ಆಮೇಲೆ ಇದು ನೋಡಿ ವಿಸ್ಕೌಂಟ್ ಇದು ವಿಚಿತ್ರವಾಗಿದೆ ಇದೇ ನಾವು ಡಿಸ್ಕೌಂಟ್ ಅಂತ ಹಾಕಿದ್ರೆ ಡಿಸ್ಕೌಂಟ್ ನೋಡಿ ಡಿಸ್ಕೌಂಟ್ ಡಿಸ್ಕೌಂಟ್ ಅಲ್ಲಿ ಎಸ್ ಸೈಲೆಂಟ್ ಇರೋದಿಲ್ಲ ಡಿಸ್ ಅಂತ ಹೇಳ್ಬೇಕು ನಾವು ಬಟ್ ಇಲ್ಲಿ ಕೌಂಟ್ ಅಂತ ಅನ್ಸ್ಬೋದು ನೀವು ನೋಡಿದಾಗ ವಿಸ್ ಕೌಂಟ್ ಅಂತ ಬಟ್ ಓದಬೇಕಾಗಿರೋದು ಹೇಗೆ ವೈ ಕೌಂಟ್ ವೈ ಕೌಂಟ್ ವಿ ಐ ವೈ ಎಸ್ ಸೈಲೆಂಟ್ ಆಗಿರುತ್ತೆ ವೈ ಕೌಂಟ್ ಇದು ತುಂಬಾ ಏನು ಬರಲ್ಲ ಬಟ್ ಇಟ್ ಈಸ್ ದ ಈ ಪದ ಇರುತ್ತೆ ಇಂಗ್ಲಿಷ್ ಅಲ್ಲಿ ಓಕೆ ಸೊ ಇಲ್ಲಿ ಸೈಲೆಂಟ್ ವೈ ಇದೇನು ಇಲ್ಲ ಬಿಡಿ ಆಮೇಲೆ ಸೈಲೆಂಟ್ ಆಗೋ ಪದ ಇದು ಒಂದೇನೆ ಇಲ್ಲಿ ಝೆಡ್ ಹೇಳೋದಿಲ್ಲ ಮತ್ತೆ ಎಕ್ ಎಸ್ ಹೇಳೋದಿಲ್ಲ ಸೊ ಇದನ್ನ ಹೆಂಗ ಹೇಳ್ತೀವಿ ರಾನ್ ಡೇ ಬು ರಾನ್ ಡೇ ಬು ಆಕ್ಚುಲಿ ಫ್ರೆಂಚ್ ಪದ ಅಂತ ಆಗಲೇ ಹೇಳಿದೆ ನಾನು ಇದು ಕಾಮನ್ ಆಗಿ ಎಲ್ಲೂ ಜಾಸ್ತಿ ಬರೋದಿಲ್ಲ ಬಂದಾಗ ಅದನ್ನ ರಾನ್ ಡೇ ಬು ಅಂತ ಓದ್ಬೇಕು ಓಕೆ ಸೊ ಇಂದ ಝಡ್ ತನಕ ಆಯ್ತು ನಾವೇನ್ ಬಿಟ್ಟಿದೀವಿ ಇ ಅಕ್ಷರ ಇ ಎಲ್ಲಿ ಸೈಲೆಂಟ್ ಆಗುತ್ತೆ ಅನ್ನೋದನ್ನ ನೋಡೋಣ ಓಕೆ ಈ ಅಕ್ಷರ ಸೈಲೆಂಟ್ ಆಗೋದು ಬಹಳ ಕಡೆ ಸೈಲೆಂಟ್ ಆಗುತ್ತೆ ಅದು ಫಸ್ಟ್ ಎಲ್ಲಿ ಆಗುತ್ತೆ ನೋಡೋಣ ನೋಡಿ ಈ ಅಕ್ಷರ ಎಲ್ಲಿ ಸೈಲೆಂಟ್ ಆಗುತ್ತೆ ಅದು ನಾನು ಎರಡು ಪಾಯಿಂಟ್ಸ್ ಕೊಟ್ಟಿದ್ದೆ ನಿಮಗೆ ಕಾಮನ್ ಆಗಿ ಇದೇ ಪ್ಯಾಟರ್ನ್ ಇರುತ್ತೆ ಓಕೆ ನೋಡಿ ಈ ಅಕ್ಷರವು ಯಾವುದೇ ಪದದ ಕೊನೆಯಲ್ಲಿ ಕೊನೆ ಕೊನೆ ಅಂದ್ರೆ ಲಾಸ್ಟ್ಗೆ ಪದದ ಕೊನೆಯಲ್ಲಿ ಓಕೆ ಸೈಲೆಂಟ್ ಆಗುವುದು ಎಕ್ಸೆಪ್ಟ್ ಮಿ ಶಿ ಹಿ ವಿ ಬಿ ವಿಚಮಿ ಈ ತರ ಪದಗಳಲ್ಲಿ ಕೆಲವು ಪದಗಳಲ್ಲಿ ಎಕ್ಸೆಪ್ಷನ್ಸ್ ಎಕ್ಸೆಪ್ಷನ್ ಅಂದ್ರೆ ಅದು ಹೊರತುಪಡಿಸಿ ಆ ಪದಗಳು ನಾನು ಸಪ್ರೇಟ್ ಆಗಿ ನಿಮಗೆ ಕೊಡ್ತೀನಿ ಆ ಪದಗಳನ್ನು ಹೊರತುಪಡಿಸಿ ಬೇರೆ ಇನ್ನೆಲ್ಲಾ ಪದಗಳಲ್ಲಿ ಕೊನೆಯಲ್ಲಿ ಬಂದಾಗ ಸೈಲೆಂಟ್ ಆಗೋದು ಕಡ್ಡಾಯ ಕೊನೆಯಲ್ಲಿ ಬರುತ್ತೆ ಓಕೆ ಅಂದ್ರೆ ಈ ಪದಗಳನ್ನು ಬಿಟ್ಟು ಬೇರೆ ಯಾವುದೇ ಪದಗಳಲ್ಲಿ ಈ ಬಂದರೆ ಕೊನೆಯಲ್ಲಿ ಬಂದರೆ ಅದು ಸೈಲೆಂಟ್ ಓಕೆ ನೆಕ್ಸ್ಟ್ ಇನ್ನು ಎರಡನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ ಈ ಅಕ್ಷರವು ಯಾವುದೇ ಪದದ ಕೊನೆಯಲ್ಲಿ ಸಿ ವಿ ಅಂದ್ರೆ ಏನು ಸಿ ವಿ ಸಿ ವಿ ಅಂದ್ರೆ ಕಾನ್ಸನೆಂಟ್ ಬಾವೆಲ್ ಕಾನ್ಸನೆಂಟ್ ಉದಾಹರಣೆಗೆ ಬ್ಯಾಟ್ ಇವೆಲ್ಲ ಸಿ ವಿ ಓಕೆ ಪೆನ್ ಅಲ್ವಾ ಕಾನ್ಸನೆಂಟ್ಲ್ ಕೊನೆಯಲ್ಲಿ ಯಾವುದೇ ಪದದ ಕೊನೆಯಲ್ಲಿ ಸಿವಿಸಿ ಅಂದ್ರೆ ಒಂದು ಕಾನ್ಸನೆಂಟ್ ವವೆಲ್ ಕಾನ್ಸನೆಂಟ್ ಇದ್ರೆ ಎಸ್ಪೆಷಲಿ ಅದೇ ಇ ಅಂದ್ರೆ ಏನಿದ್ರೆ ಕಾನ್ಸನೆಂಟ್ ಇದು ನೋಡಿ ಟಿಇಡಿ ಅಂತ ಕೊಟ್ಟಿದ್ದೇನೆ ನಾವು ಟಿಇಡಿ ಓಕೆ ಸೊ ನೀವು ಕಾನ್ಸನೆ ಅದು ಸಿ ತಲೆಗೆ ಸಿ ತಲೆ ಹೋಗ್ಲಿಲ್ಲ ನೆನಪಿಗ ನೆನಪಿಟ್ಕೊಳಕಾಗಲ್ಲ ಅಂದ್ರೆ ಪರವಾಗಿಲ್ಲ ನೀವು ಇದು ಈ ಕಾಂಬಿನೇಷನ್ ಅನ್ಬಿಟ್ಕೊಳ್ಳಿ ಟಿಇಡಿ ಅಂದ್ರೆ ಯಾವ್ದಾದ್ರೂ ಪದದಲ್ಲಿ ಟಿಇಡಿ ಅಲ್ಲಿ ಎಂಡ್ ಡಿ ಇ ಡಿ ಪದದಲ್ಲಿ ಕೊನೆಯಲ್ಲಿ ಡಿ ಇ ಡಿ ಮತ್ತೆ ಟಿಇಡಿ ಬಂದ್ರೆ ಸಿಇ ಎಸ್ ಬಂದ್ರೆ ಎಸ್ಇ ಎಸ್ ಬಂದ್ರೆ ಝೆಡ್ ಇ ಎಸ್ ಬಂದ್ರೆ ಎಸ್ ಎಚ್ ಇ ಎಸ್ ಬಂದ್ರೆ ಟಿ ಸಿ ಎಚ್ ಎಸ್ ಟಿ ಸಿ ಎಚ್ ಇ ಎಸ್ ಬಂದ್ರೆ ಅಥವಾ ಜಿಇ ಎಸ್ ಬಂದ್ರೆ ಈ ತರ ಕಾಂಬಿನೇಷನ್ ಅಲ್ಲಿ ಪದದ ಕೊನೆಯಲ್ಲಿ ಬಂದ್ರೆ ಇದು ಸಫಿಕ್ಸ್ ಆದ್ರೆ ಇಲ್ಲಿ ನಾವು ಇದನ್ನ ಉಚ್ಚಾರಣೆ ಮಾಡೋ ಹಾಗಿಲ್ಲ ಈ ಕಾಂಬಿನೇಷನ್ ಬಿಟ್ಟು ಪದದ ಕೊನೆಯಲ್ಲಿ ಯಾವುದೇ ಪದದ ಕೊನೆಯಲ್ಲಿ ಈ ತರ ಕಾಂಬಿನೇಷನ್ ಬಂದು ಬಂದ್ರೆ ಅದರಲ್ಲಿ ಉಚ್ಚಾರಣೆ ಮಾಡೋ ಮಾಡಬೇಕು ಕಡ್ಡಾಯವಾಗಿ ಬಿಟ್ಟು ಬೇರೆ ಅಕ್ಷರಗಳು ಬಂದ್ರೆ ಸೈಲೆಂಟ್ ಆಗುವುದು